O Manase ಚಾನೆಲ್ಗೆ ಆತ್ಮೀಯ ಸ್ವಾಗತ. ವಿಡಿಯೋ ಪೂರ್ತಿ ನೋಡಿ, ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈಗಿನ ಕಾಲದ ಯುವಕರು ಮದುವೆಯಾದ ಮೇಲೆ ಮೊದಲ ರಾತ್ರಿಯಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡುತ್ತಾರೆ. ಅದು ಏನೆಂದು ನೋಡೋಣ ಬನ್ನಿ ಸ್ನೇಹಿತರೆ. ಈ ತಪ್ಪುಗಳು ಮುಂದೊಂದು ದಿನ ನಿಮ್ಮ ಜೀವನವನ್ನು ಹಾಳು ಮಾಡಬಹುದು. ಯುವಕ ಯುವತಿಯರು ಮದುವೆಗೂ ಮುಂಚೆ ಲೈಂಗಿಕತೆಯ ಬಗ್ಗೆ ಹೆಚ್ಚು ಆಸೆಗಳನ್ನು ಮತ್ತು ಕುತೂಹಲವನ್ನು ಇಟ್ಟುಕೊಂಡಿರುತ್ತಾರೆ. ಕೆಲವರು ಬೇರೆ ಬೇರೆ ರೀತಿಗಳ ವಿಡಿಯೋಗಳನ್ನು ನೋಡಿ ತಾವು ಅದೇ ರೀತಿ ಮಾಡಬೇಕೆಂದು ಅಂದುಕೊಂಡಿರುತ್ತಾರೆ. ಬೇರೆ ಬೇರೆ ಸ್ಟೈಲ್ನಲ್ಲಿ ಮಾಡಬೇಕೆಂದು ಅಂದುಕೊಂಡಿರುತ್ತಾರೆ. ಆದರೆ ಮದುವೆಯಾದ ಮೇಲೆ ನಿಜವಾಗಲೂ ಹಾಗೆ ಮಾಡೋಕೆ ಆಗುತ್ತಾ? ಲೈಂಗಿಕ ವಿಡಿಯೋಗಳಲ್ಲಿ ತೋರಿಸುವ ಹಾಗೆ ನಮಗೂ ಮಾಡೋಕೆ ಯಾಕೆ ಆಗೋಲ್ಲ? ಹೀಗೆ ಬೇರೆ ಬೇರೆ ಆಲೋಚನೆಗಳು ಹೊಸದಾಗಿ ಮದುವೆಯಾಗುವ ಯುವಕ ಮತ್ತು ಯುವತಿಯರಲ್ಲಿ ಈ ಪ್ರಶ್ನೆ ಬಂದಿರುತ್ತೆ. ಮೊದಲನೆಯದಾಗಿ, ಲೈಂಗಿಕತೆ ಅನ್ನೋದು ಇಬ್ಬರ ಸಂಪೂರ್ಣ ಸಮ್ಮತಿ ಇದ್ದರೆ ಮಾತ್ರ ತುಂಬಾ ಚೆನ್ನಾಗಿ ಆಗೋದು. ಅದು ಮೊದಲ ರಾತ್ರಿಯ ಆಗಿರಲಿ ಅಥವಾ 10 ವರ್ಷ ಕಳೆದ ಮೇಲೂ ಆಗಿರಲಿ. ಎರಡನೆಯದಾಗಿ, ನೀವು ಆಟವನ್ನು ಆಡಲು ನಿಮ್ಮ ಬಾಳ ಸಂಗಾತಿ ಮತ್ತು ನೀವು ಪ್ರಬುದ್ಧರಾಗಿರುವುದು. ಅಂದರೆ ಏಜು ಸರಿಯಾಗಿ ಆಗಿರಬೇಕು. ಲೈಂಗಿಕ ವಿಡಿಯೋದಲ್ಲಿ ತೋರಿಸುವ ಹಾಗೆ ನೀವು ಅದೇ ಭಂಗಿಗಳಲ್ಲಿ ಮಾಡುವುದಾದರೆ, ನಿಮ್ಮ ಬಾಳ ಸಂಗಾತಿಯೊಂದಿಗೆ ಮೊದಲು ಚರ್ಚಿಸಿ ಯೋಚನೆ ಮಾಡಿ. ಆಮೇಲೆ ಅದೇ ರೀತಿ ಆಟ ಆಡಿ. ವಿಡಿಯೋಗಳಲ್ಲಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡು ಆ ರೀತಿ ಆಟ ಆಡುವ ವಿಡಿಯೋ ಮಾಡುತ್ತಾರೆ. ಅದಕ್ಕಾಗಿ ನಿಮ್ಮ ಬಾಳ ಸಂಗಾತಿ ಇಷ್ಟಪಟ್ಟರೆ ಮಾತ್ರ ಆ ಭಂಗಿಗಳಲ್ಲಿ ಮುಂದುವರೆಯಿರಿ. ಮೊದಲ ರಾತ್ರಿಯಲ್ಲಿ ಫೋರ್ಪ್ಲೇ ಅಥವಾ ನಿಮ್ಮ ಬಾಳ ಸಂಗಾತಿಯೊಂದಿಗೆ ಸಂಭೋಗವನ್ನು ನಿಧಾನವಾಗಿ ಮಾಡುವುದರಿಂದ ಯಾವುದೇ ನೋವಿನ ಅನುಭವ ಗೊತ್ತಾಗುವುದಿಲ್ಲ. ವಿಡಿಯೋದಲ್ಲಿ ತೋರಿಸುವ ಹಾಗೆ ನೀವು ಮಾಡಲು ಹೋದರೆ ಅದರಿಂದ ತೃಪ್ತಿ ಸಿಗುವುದಿಲ್ಲ. ಏಕೆಂದರೆ ವಿಡಿಯೋ ಹಾಗೆ ಅಷ್ಟು ಸಮಯ ನಿಮಗೆ ಸಂಗಾತಿಯೊಂದಿಗೆ ಮಾಡಲು ಆಗುವುದಿಲ್ಲ. ಗಂಡಸರು ಮಾಡುವ ಸಮಯ ಅಂದರೆ 3ರಿಂದ 5 ನಿಮಿಷ ಅಷ್ಟೇ. ಆದ್ದರಿಂದ ಫೋರ್ಪ್ಲೇ ಮಾಡಿ ಸುಖವನ್ನು ಇಬ್ಬರು ಅನುಭವಿಸಬಹುದು. ಮೊದಲ ಬಾರಿಗೆ ಮಾಡುವಾಗ ಒಳ್ಳೆಯ ಲೂಬ್ರಿಕೇಶನ್ ಬಳಸಿ ಮಾಡಿದರೆ ಉತ್ತಮ. ಯಾವುದೇ ಕಾರಣಕ್ಕೂ ಆತಂಕ ಬೇಡ. ನಿಧಾನವಾಗಿ ಮುಂದುವರೆಯಿರಿ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.